ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ English ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ TET ಪೇಪರ್ನಲ್ಲಿ 30 ಮಾರ್ಕ್ಸ್ಗೆ ಸಪ್ರೇಟ್ English ಸಬ್ಜೆಕ್ಟೇ ಇರೋದ್ರಿಂದ ಬಹಳ ಅನುಕೂಲ ಆಗತ್ತೆ. Not only TET, HSTR ಆಗಿರ್ಬೋದು, ಹಾಗೆಯೇ PSTR ಆಗಿರ್ಬೋದು, GPSTR ಆಗಿರ್ಬೋದು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಲೈಕ್ SDA, FDA, PSI ಪರೀಕ್ಷೆ ಎಲ್ಲದರಲ್ಲೂ ಕೂಡ English ಒಂದು ಮೇನ್ ಸಬ್ಜೆಕ್ಟ್ ಆಗಿರೋದ್ರಿಂದ ಅದರ ಬಗ್ಗೆ, ಅದರ ಒಂದು grammar ಬಗ್ಗೆ ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ English ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿಲಿ ಈ ರೀತಿ ಇದೆ. Which word is a noun in the following sentence, the dog barked loudly ಅಂತ. ಅಂದರೆ ಇಲ್ಲಿ ನೌನ್ ಅಂತ ಒಂದು ವರ್ಡ್ ಇದೆ ಅಲ್ಲ. ಸೊ ನೌನ್ ಅಂತ ಹೇಳಿದ್ರೆ ನಾವು ಕನ್ನಡದಲ್ಲಿ ನಾಮಪದ ಅಂತ ಹೇಳ್ತೀವಲ್ವಾ, ಸೊ ಅದು ನಾಮಪದಕ್ಕೆ ನೌನ್ ಅಂತ ಹೇಳಿ ಕರೀತಾರೆ. ಹಾಗೆಯೇ ಪ್ರೊನೌನ್ ಅಂತ ಹೇಳಿದ್ರೆ ಸರ್ವನಾಮ. ಸೊ ಇಲ್ಲಿ ನೌನ್ ಕೇಳಿದ್ದಾರೆ, the dog barked loudly. ಈ ಒಂದು ಸೆಂಟೆನ್ಸಲ್ಲಿ ಯಾವುದು ನೌನ್ ಇದೆ, ಯಾವ ಪದ ನೌನ್ ಆಗಿದೆ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ barked, loudly, dog and last one the ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ನಿಮ್ಮ ಗೆಸ್ ಕರೆಕ್ಟ್ ಆಗಿತ್ತು, ಆಯ್ಕೆ 3 dog is the right answer. So ಇಲ್ಲಿ in this sentence dog is the name of an animal. So dog ಅನ್ನೋದು ಒಂದು ಪ್ರಾಣಿಯ ಹೆಸರು, ಹಾಗೆಯೇ making it a noun. Barked is a verb. Barked ಅನ್ನೋದು ಬೊಗಳುವುದು, ಅದು ಒಂದು ಕ್ರಿಯೆಯನ್ನು ಮಾಡ್ತಾ ಇದೆ. ನಾಯಿ ಏನು ಮಾಡ್ತಾ ಇದೆ? ಬೊಗಳ್ತಾ ಇದೆ. ಸೊ ಅಲ್ಲಿ ಒಂದು ಕ್ರಿಯೆ ಆಗ್ತಾ ಇದೆ. ಸೊ ಹಾಗಾಗಿ ಏನು ಡಾಗ್ ಅನ್ನೋದು ಒಂದು ನೌನ್ ಆಗಿರುತ್ತೆ, ಬಾರ್ಕ್ಡ್ ಅನ್ನೋದು ಒಂದು ವರ್ಬ್ ಆಗಿರುತ್ತೆ, ಲೌಡ್ಲಿ is an adverb ಆಗಿರುತ್ತೆ, ಆಯ್ತಾ? ಲೌಡ್ಲಿ ಅನ್ನೋದು ಅಡ್ವರ್ಬ್ ಅಂತ ಹೇಳ್ತೀವಿ ನಾವು. ಆ್ಯಂಡ್ the ಅಂತ ಏನಿದೆ ಅಲ್ಲ, ಲಾಸ್ಟ್ the ಅನ್ನೋ ಒಂದು ಆಯ್ಕೆ ಇದೆಯಲ್ಲ, is an article. So article a and the, ಅದಕ್ಕೆ ನಾವು ಏನಂತ ಹೇಳಿ ಕರಿತೀವಿ? ಆರ್ಟಿಕಲ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಡಾಗ್ ಅನ್ನೋದು ನೌನ್ ಆಗಿರುತ್ತೆ, ನಾಮಪದ ಆಗಿರುವಂಥದ್ದು. ನೆಕ್ಸ್ಟು ನೋಡಿ ಇಲ್ಲಿ ನೆಕ್ಸ್ಟ್ ಕ್ವೆಶನ್ ಈ ರೀತಿ ಇದೆ. Choose the correct verb to complete the sentence ಅಂತ ಕೇಳಿದ್ದಾರೆ. ಇಲ್ಲಿ ವರ್ಬ್ ಅಂತ ಹೇಳಿದ್ರೆ ನಾವು ಕನ್ನಡದಲ್ಲಿ ಕ್ರಿಯಾಪದ ಅಂತ ಏನು ಕರಿತೀವಲ್ವಾ, ಸೊ ಅದನ್ನ ನಾವು English ನಲ್ಲಿ ವರ್ಬ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಪ್ರಶ್ನೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಕೆಳಗೆ ಕೊಟ್ಟಿರುವಂತಹ ಒಂದು ಸೆಂಟೆನ್ಸ್ ಏನಿದೆಲ್ಲ, birds dash in the sky, ಅದರಲ್ಲಿ ಏನು ಕ್ರಿಯಾಪದವನ್ನು ಬಳಸ್ಕೊಂಡು ಆ ಸೆಂಟೆನ್ಸ್ನ ನಾವು ಪೂರ್ತಿ ಮಾಡಬೇಕು ಅಂತ ಕೇಳಿದ್ದಾರೆ. So birds dash in the sky ಅಂತ. ಸೊ ಆ ಫಿಲ್ ಇನ್ the ಬ್ಲಾಂಕ್ಸ್ಗೆ ಸರಿ ಹೊಂದುವಂತಹ ಆಯ್ಕೆಗಳನ್ನು ಕೆಳಗಡೆ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ಸರಿಯಾಗಿದೆ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಸೊ ನೋಡಿ ಇಲ್ಲಿ ಫ್ಲೈಸ್, ಫ್ಲೈ, ಫ್ಲೈಯಿಂಗ್, ಫ್ಲಾನ್ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಾಗಿರ್ಬೋದು ಹಾಗಾದ್ರೆ ಇಲ್ಲಿ? ಸೊ ನೋಡಿ ಇಲ್ಲಿ birds dash in the sky. ನೋಡಿ ಇಲ್ಲಿ ಎಲ್ಲವನ್ನು ಟ್ರೈ ಮಾಡಿ ಬೇಕಂದ್ರೆ ಅದು ನಿಮಗೆ ಗೊತ್ತಾಗುತ್ತೆ ಯಾವುದು ಸರಿಯಾಗಿರುವಂತಹ ಒಂದು ಪದ ಅಂತ. So birds flies in the sky, so ಇದು ಆಗೋದಿಲ್ಲ. Birds fly in the sky, birds flying in the sky and birds flown in the sky. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ 2 birds fly in the sky ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಆಪ್ಷನ್ 2 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ ನೋಡೋದಾದ್ರೆ ಇಲ್ಲಿ ನೋಡಿ, ಇಲ್ಲಿ which sentence uses the correct punctuation for a statement ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಪಂಕ್ಚುಯೇಷನ್ ಅಂದ್ರೆ ಏನು ಹಾಗಾದ್ರೆ, ನಾವು ಕನ್ನಡದಲ್ಲಿ ವಿರಾಮ ಚಿಹ್ನೆಗಳು ಅಂತ ಹೇಳಿ ಕರಿತೀವಲ್ಲ, ಪೂರ್ಣ ವಿರಾಮ, ಅಲ್ಪ ವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಉತ್ಸರ್ಗ ಚಿಹ್ನೆ, I mean ಆಶ್ಚರ್ಯಕರ ಚಿಹ್ನೆ ಅಂತ. ಸೊ ಅದನ್ನು ನಾವು English ನಲ್ಲಿ ಪಂಕ್ಚುಯೇಷನ್ಸ್ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಪ್ರಶ್ನೆ ಏನು ಕೇಳಿ, which sentence uses the correct punctuation for a statement ಅಂತ. ಸೊ ಇಲ್ಲಿ ಕೆಲವು ಒಂದೇ ಸ್ಟೇಟ್ಮೆಂಟನ್ನ ಬೇರೆ ಬೇರೆ ಪಂಕ್ಚುಯೇಷನ್ಸ್ ಹಾಕಿ ಕೇಳಿದ್ದಾರೆ. ಸೊ ಅದು ಯಾವುದು ಕರೆಕ್ಟ್ ಆಗಿರುವಂತಹ ಒಂದು ಪಂಕ್ಚುಯೇಷನ್ ಅಂತ ಹೇಳಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ the sun is shining ಅಂತ ಕೇಳಿದ್ದಾರೆ. ಸೊ ಅದ್ರ ಪಕ್ಕ ಇರುವಂತಹ ಒಂದು ಪಂಕ್ಚುಯೇಷನ್ ಯಾವುದು? ಎಕ್ಸ್ಕ್ಲಮೇಷನ್ ಸೆಂಟೆನ್ಸ್, ಓಕೆನಾ, ಸಾರಿ ಎಕ್ಸ್ಕ್ಲಮೇಷನ್ ಪಂಕ್ಚುಯೇಷನ್ ಅಂತ. ಆ್ಯಂಡ್ ನೆಕ್ಸ್ಟ್ ನೋಡಿ, the sun is shining. So ಅಲ್ಲಿ ಏನು ಹಾಕಿದ್ದಾರೆ? ಪ್ರಶ್ನಾರ್ಥಕ ಚಿಹ್ನೆ, ಕ್ವೆಶನ್ ಮಾರ್ಕ್ ಹಾಕಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಮೂರನೇ option the sun is shining ಅಂತ ಕೇಳಿದ್ದಾರೆ. ಸೊ ಫುಲ್ ಸ್ಟಾಪ್ ಇದೆ. ಆ್ಯಂಡ್ ನಾಲ್ಕನೇ ಒಂದು ಆಯ್ಕೆಯಲ್ಲಿ the sun is shining ಅಂದರೆ ಕೊಮ ಹಾಕಿದ್ದಾರೆ. ಸೊ ಸರಿಯಾಗಿರುವಂತಹ ಒಂದು ಏನು ಪಂಕ್ಚುಯೇಷನ್ ಯಾವುದಾಗಿದ್ರೆ ಹಾಗಾದ್ರೆ ಇದು ಈ ಒಂದು ಪ್ರಶ್ನೆಗೆ ಅಂದರೆ ಆಯ್ಕೆ 3 the sun is shining ಅನ್ನೋದು ಇದೆಯಲ್ಲ, ಇದು ಸರಿಯಾಗಿರುವಂತಹ ಆಯ್ಕೆ ಆಗಿರುತ್ತೆ. ಸೊ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಈ ಫುಲ್ ಸ್ಟಾಪ್ ಏನಿದೆ ಅಲ್ಲ, full stop is use to end a declarative sentence. ಯಾವುದೇ ಒಂದು ಸೆಂಟೆನ್ಸ್ನ ನಾವು ಎಂಡ್ ಮಾಡಿದಾಗ ಅಲ್ಲಿ ಫುಲ್ ಸ್ಟಾಪ್ ಹಾಕ್ತೀವಿ. ಸೊ ಅವಾಗ ಅದು ಆ ಒಂದು ಪಂಕ್ಚುಯೇಷನ್ ಮಾರ್ಕ್ ಡಿಕ್ಲೇರ್ ಮಾಡುತ್ತೆ, ಲೈಕ್ ಈ ಒಂದು ಸೆಂಟೆನ್ಸ್ ಇಲ್ಲಿಗೆ ಸ್ಟಾಪ್ ಆಗಿದೆ ಅಂತ. ಸೊ ಹಾಗಾಗಿ ಇನ್ನು ಎಕ್ಸ್ಕ್ಲಮೇಷನ್ ಮಾರ್ಕ್ ಏನಿದೆ ಅಲ್ಲ, ಯಾವುದಾದ್ರೂ ಒಂದು ಸ್ಟ್ರಾಂಗ್ ಆಗಿರುವಂತಹ ಒಂದು ಎಮೋಷನ್ನ ನಾವು ಹೇಳ್ತಾ ಇದ್ದೀವಿ ಅಂತಂದಾಗ ನಾವು ಆ ಒಂದು ಎಕ್ಸ್ಕ್ಲಮೇಷನ್ ಮಾರ್ಕ್ನ ನಾವು ಬಳಸ್ತೀವಿ. ಇನ್ನು ಕ್ವೆಶನ್ ಮಾರ್ಕು, ಸೊ ನಿಮಗೆ ಗೊತ್ತು, ಕ್ವೆಶನ್ ಮಾಡೋದು, ಎಲ್ಲಿಗೆ ಹೋಗಿದ್ದೆ, ಊಟ ಮಾಡಿದ್ಯಾ, ಸೊ ಈ ರೀತಿ ಕ್ವೆಶನ್ಸ್ಗಳನ್ನು ಏನು ಕೇಳ್ತೀವಲ್ಲ ಅವಾಗ ಬಳಸುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ the sun is shining ಅನ್ನೋದು ಥರ್ಡ್ ಆಪ್ಷನ್ ಏನಿದೆ ಅಲ್ವಾ, ಅದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋದಾದ್ರೆ ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, Identify the adjective in the sentence ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಡ್ಜೆಕ್ಟಿವ್ ಅಂತ ಏನು ಕೇಳಿದ್ದಾರೆ? ಅಡ್ಜೆಕ್ಟಿವ್ ಅಂದರೆ ಏನು ಹಾಗಾದರೆ? ಕನ್ನಡದಲ್ಲಿ ವಿಶೇಷಣ ಅಂತ ಏನು ಹೇಳ್ತೀವಲ್ಲ, ವಿಶೇಷಣ ಅನ್ನೋದು ಈ ನಾಮಪದ ನೌನ್ ವ್ಯಕ್ತಿ ಆಗಿರ್ಬೋದು, ವಸ್ತು ಆಗಿರ್ಬೋದು, ಪ್ರಾಣಿ ಅಥವಾ ಸ್ಥಳ, ಇವುಗಳ ಒಂದು ಗುಣ, ಪ್ರಮಾಣ, ಗಾತ್ರ, ಬಣ್ಣ, ಆಕಾರ, ಸಂಖ್ಯೆ ಇದೆಲ್ಲವನ್ನು ಕೂಡ ಎಕ್ಸ್ಪ್ಲೇನ್ ಮಾಡುವಂತಹ ಒಂದು ವರ್ಡ್ ನಾವು English ನಲ್ಲಿ ಇದನ್ನು ಅಡ್ಜೆಕ್ಟಿವ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಏನು ಕೇಳಿದ್ದಾರೆ ಅಂತಂದರೆ, ಈ ಕೆಳಗಡೆ ಕೊಟ್ಟಿರುವಂತಹ ಸೆಂಟೆನ್ಸಲ್ಲಿ ಅಡ್ಜೆಕ್ಟಿವ್ ಯಾವುದು ಅಂತ, she has beautiful eyes ಅಂತ ಕೊಟ್ಟಿದ್ದಾರೆ. So she has beautiful eyes ಅನ್ನೋದ್ರಲ್ಲಿ ಯಾವ್ದು ಅಡ್ಜೆಕ್ಟಿವ್ ಹಾಗಾದರೆ? ಶಿ ಇದೆ, ಹ್ಯಾಸ್ ಇದೆ, ಬ್ಯೂಟಿಫುಲ್ ಇದೆ, ಐಸ್ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಅಡ್ಜೆಕ್ಟಿವ್ ಅಂತ ಹೇಳಿದ್ರೆ ವಿಶೇಷತೆಯನ್ನು ಹೇಳೋವಂಥದ್ದು. ಸೊ ಹಾಗಾಗಿ option 3 beautiful is the right answer ಅಂತ ಹೇಳ್ಬೋದು. ಸೊ ಬ್ಯೂಟಿಫುಲ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, beautiful describes the noun eyes. Beautiful ಅನ್ನೋದು ನೌನ್, ಯಾರು ಶಿ ಅನ್ನೋದು ನೌನ್, ಇಲ್ಲಿ ನೌನ್ ಆರ್ ಪ್ರೊನೌನ್ ಆಯಿತಾ, ನಾಮಪದ ಅಥವಾ ಸರ್ವನಾಮ. ಸೊ ಅವರ ಕಣ್ಣುಗಳನ್ನು ಡಿಸ್ಕ್ರೈಬ್ ಮಾಡ್ತಾ ಇದೆ, telling us what kind of eyes she has ಅಂತ. ಅಂದರೆ ಯಾವ ರೀತಿಯಾದಂತಹ ಕಣ್ಣುಗಳನ್ನು ಹೊಂದಿದ್ದಾರೆ ಅನ್ನೋದನ್ನ ಹೇಳ್ತಾ ಇರೋಂಥದ್ದು. She is a pronoun actually, ಓಕೆನಾ. ನೌನ್ ಅಂತ ಹೇಳಿದ್ರೆ ಪ್ರಾಣಿಗಳ ಹೆಸರನ್ನು, ವ್ಯಕ್ತಿಯ ಹೆಸರನ್ನು, ಅಥವಾ ಶಿ ಜಾಗದಲ್ಲಿ ಆಶಾನೋ ಉಷಾನೋ ಅಥವಾ ರೇಷ್ಮಾನೋ ಕೊಟ್ಟಿದ್ದಿದ್ರೆ ನೌನ್ ಅಂತ ಹೇಳ್ತಾ ಇದ್ವಿ. ಬಟ್ ಅದು ಸರ್ವನಾಮ, ನಾಮಪದದ ಬದಲಿಗೆ ಬಳಸ್ತಕ್ಕಂಥದ್ದು ಸರ್ವನಾಮ ಅಲ್ವಾ. ಸೊ ಹಾಗಾಗಿ pronoun, she is a pronoun actually. So has is a verb, has ಅನ್ನೋದು ಏನು? ವರ್ಬ್, ಕ್ರಿಯಾಪದ. And eyes is a noun. Eyes ಅನ್ನೋದು ಏನು ಇಲ್ಲಿ? ಕಣ್ಣು ಅಂತಕ್ಕಂಥದ್ದು ನೌನ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಬ್ಯೂಟಿಫುಲ್ ಅನ್ನೋದು ಒಂದು ಅಡ್ಜೆಕ್ಟಿವ್ ಆಗಿರುತ್ತೆ, ವಿಶೇಷಣ ಪದ ಆಗಿರುತ್ತೆ. ಸೊ ನೆಕ್ಸ್ಟ್ ಕ್ವೆಶನ್ ನೋಡೋಣ. ಸೊ ಐದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, which of these words is a pronoun. So ನಾಲ್ಕು ಪದಗಳೇನು ಕೊಟ್ಟಿದ್ದಾರಲ್ಲ, ಇದರಲ್ಲಿ ಪ್ರೊನೌನ್ ಯಾವುದು ಅಂತ ಕಂಡು ಹಿಡಿಬೇಕು, ಹೇಳಬೇಕು. ಸೊ ಪ್ರೊನೌನ್ ಅಂದ್ರೆ ಕನ್ನಡದಲ್ಲಿ ನಾವೇನು ಹೇಳ್ತೀವಿ? ಸರ್ವನಾಮ. ಯಾವ್ದು ಹಾಗಾದ್ರೆ ಸರ್ವನಾಮ? ಇದರಲ್ಲಿ ರನ್, ಕಾರ್, ಹಿ, ಸ್ಲೋಲಿ ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಎಸ್, ನಿಮ್ಮ ಗೆಸ್ ಕರೆಕ್ಟ್ ಆಗಿತ್ತು, ಆಯ್ಕೆ 3, he is a pronoun actually, ಓಕೆನಾ. So a pronoun is a word that replaces a noun ಅಂತ. ಸೊ ನಾನು ಆಗಲೇ ಹೇಳಿದೆ, ಸರ್ವನಾಮ ಅಂತ ಹೇಳಿದ್ರೆ ನಾಮಪದದ ಬದಲಿಗೆ ಬಳಸ್ತಕ್ಕಂತಹ ಒಂದು ಪದ ಆಗಿರುತ್ತೆ. ಸೊ ಹಾಗಾಗಿ ಹಿ ಅನ್ನೋದು ಇಲ್ಲಿ ಏನೋ ಪ್ರೊನೌನ್ ಆಗಿರುತ್ತೆ. He can replace a male person's name, ಆಯಿತಾ. ಸೊ she ಅಂತ ಹೇಳಿದ್ರೆ she can replace a female person's name ಆಗಿರುತ್ತೆ. So run is a verb. Run ಅನ್ನೋದು ಏನು ಇಲ್ಲಿ ವರ್ಬ್ ಆಗಿರುತ್ತೆ. ವರ್ಬ್ ಅಂದರೆ ಕ್ರಿಯಾಪದ. ರನ್ ಓಡೋದು, ಅಲ್ಲಿ ಏನೋ ಒಂದು ಕ್ರಿಯೆ ಆಗ್ತಾ ಇದೆ. Car is a noun. Car ಅನ್ನೋದು ಒಂದು ನಾಮಪದ, ಯಾಕೆ? ಅದು ಒಂದು ವಸ್ತುವನ್ನು ಇಂಡಿಕೇಟ್ ಮಾಡ್ತಾ ಇದೆ. ಆ್ಯಂಡ್ ಸ್ಲೋಲಿ ಅಂತ ಹೇಳೋದು ಇಲ್ಲಿ ನಾಲ್ಕನೇ option, slowly is an adverb. So slowly ನಿಧಾನವಾಗಿ, ಏನೋ ಒಂದು ವಿಶೇಷತೆಯನ್ನು ಹೇಳ್ತಾ ಇರೋವಂಥದ್ದು, ನಿಧಾನವಾಗಿ, ಹಾಗೆಯೇ ಬಹಳ ವೇಗವಾಗಿ. ಸೊ ಇದೆಲ್ಲವೂ ಕೂಡ ಏನು ಅಡ್ವರ್ಬ್ಗೆ ಬರೋವಂಥದ್ದು. ಸೊ ಹಾಗಾಗಿ ಪ್ರೊನೌನ್ ಅಂತ ಅಂದರೆ ಸರ್ವನಾಮ. ಸೊ ಇಲ್ಲಿ ಪ್ರೊನೌನ್ ಏನು? ಹಿ ಅಂತಕ್ಕಂಥದ್ದು ಪ್ರೊನೌನ್. ಸೊ ನಾನು ಆಗಲೇ ಒಂದು ವರ್ಡ್ ಹೇಳಿದೆ, He can replace a male person's name ಅಂತ. ಸೊ ಆ್ಯಂಡ್ ಇನ್ನೊಂದು ವರ್ಡ್ ಹೇಳಿ, she can replace a male person's name ಅಂತ. ಸೊ ಇವಾಗ ನಮಗೆ ಒಂದು ಹುಡುಗಿಯ ಅಥವಾ ಒಂದು ಹುಡುಗನ ಹೆಸರು ಗೊತ್ತಿಲ್ಲದೆ ಇದ್ದಾಗ ನಾವೇನು ಹೇಳ್ತೀವಿ? ಅವನು, ಅವಳು ಅಂತ ಹೇಳಿ ಮೆನ್ಷನ್ ಮಾಡ್ತೀವಿ. ಸೊ ಆ ಹೆಸರು ಗೊತ್ತಿದ್ದರೆ ನಾವೇನು ಮಾಡ್ತೀವಿ? ಹೆಸರನ್ನ ಕರಿತೀವಿ. ಹೆಸರು ಬದಲಿಗೆ ಕರೆಯುವಂಥದ್ದನ್ನು ನಾವು ಪ್ರೊನೌನ್, he, she, they ಅಂತೆಲ್ಲ. ಸೊ ಹಾಗಾಗಿ ಇಲ್ಲೇ option 3 is the right answer. Next ಪ್ರಶ್ನೆ ನೋಡಿ, ಆರನೇ ಪ್ರಶ್ನೆ, complete sentence with the correct form of to be ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನು ಒಂದು ವರ್ಡ್ ಕೊಟ್ಟಿದ್ದಾರೆ, I dash hungry, ನಾನು ಡ್ಯಾಶ್ ಅಲ್ಲ, ಐ ನಾನು, ಹಂಗ್ರಿ ನಾನು ಹಸಿವು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಇದನ್ನ ಕೆಳಗಡೆ ಕೊಟ್ಟಿರ್ತಕ್ಕಂತಹ ವರ್ಡಿಂದ ನೀವು ಫಿಲ್ ಮಾಡಬೇಕಾಗುತ್ತೆ. ಸೊ ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರೆ, ಇಸ್ ಕೊಟ್ಟಿದ್ದಾರೆ, ಆಮ್ ಕೊಟ್ಟಿದ್ದಾರೆ, ಆರ್ ಕೊಟ್ಟಿದ್ದಾರೆ, ವರ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕಂಪ್ಲೀಟ್ ಮಾಡಬೇಕು ಈ ವರ್ಡ್ಸ್ನ ಯೂಸ್ ಮಾಡಿಕೊಂಡು. ನಾನು ಒಂದೊಂದೇ ವರ್ಡ್ಸ್ನ ಅಲ್ಲಿ ಫಿಲ್ ಮಾಡಿ ನೋಡ್ತೀನಿ, ನಿಮಗೆ ಗೊತ್ತಾಗುತ್ತೆ ಯಾವ ವರ್ಡ್ ಅಲ್ಲಿಗೆ ಸೂಟೇಬಲ್ ಅಂತ. I is hungry ಆಗುತ್ತಾ, ಅಥವಾ I am hungry ಆಗುತ್ತಾ, I are hungry ಆಗುತ್ತಾ, ಅಥವಾ I were hungry ಆಗುತ್ತಾ? ಸೊ ಇದು ತುಂಬ ಈಸಿ ಪ್ರಶ್ನೆ. ಎಸ್, I am hungry, ಇಲ್ಲಿ ಆಮ್ ಅಂತ ಬರಬೇಕಾಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸೆಕೆಂಡ್ ಒನ್ ಆಪ್ಷನ್ ಏನಿದೆ, ಆಮ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಏಳನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, which word modifies a verb, adjective or another adverb ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಏನಪ್ಪ ಅಂದರೆ, ಕನ್ನಡದಲ್ಲಿ ಹೇಳ್ತೀನಿ, ಯಾವ ಪದ ಕ್ರಿಯಾಪದ, ವಿಶೇಷಣ ಮತ್ತು ಕ್ರಿಯಾ ವಿಶೇಷಣವನ್ನು ಎಕ್ಸ್ಪ್ಲೇನ್ ಮಾಡುತ್ತೆ ಅಂತ ಪ್ರಶ್ನೆ ಕೇಳಿರೋದು, ಆಯಿತಾ? ಯಾವುದು ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ noun, adverb, verb and pronoun ಅಂತ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಇದಕ್ಕೆ? ಎಸ್, ಆಯ್ಕೆ 2, adverb is the right answer, ಆಯಿತಾ? ಸೊ ಇಲ್ಲಿ ಕ್ರಿಯಾ ವಿಶೇಷಣ ಅನ್ನೋದು ನಾನು English ಲ್ಲಿ ಅಡ್ವರ್ಬ್ ಅಂತ ಹೇಳಿ ಕರಿತೀವಿ. ಅಡ್ವರ್ಬ್ನ ಕ್ರಿಯಾ ವಿಶೇಷಣ ಅಂತ ಕನ್ನಡದಲ್ಲಿ ಕೂಡ ಹೇಳ್ತೀವಿ. ಸೊ ಈ ಒಂದು ಅಡ್ವರ್ಬ್ ಏನಿದೆ, ವರ್ಬ್ ಆಗಿರ್ಬೋದು, ಅಡ್ಜೆಕ್ಟಿವ್ ಆಗಿರ್ಬೋದು, ಹಾಗೆಯೇ ಇನ್ನೊಂದು ವರ್ಡ್ ಇಲ್ಲಿ ಹೇಳಿದೆ ನಾನು ಆವಾಗಲೇ, ವರ್ಬು, ಅಡ್ವರ್ಬು ಆ್ಯಂಡ್ ಅಡ್ಜೆಕ್ಟಿವ್ ಎಲ್ಲವನ್ನು ಕೂಡ ಬಹಳ ನೀಟಾಗಿ ಎಕ್ಸ್ಪ್ಲೇನ್ ಮಾಡುತ್ತೆ. ಹೇಗೆ ಅಡ್ವರ್ಬಲ್ಲಿ, ವರ್ಬಲ್ಲಿ ಹೇಗೆ ಅಡ್ವರ್ಬ್ ಬರುತ್ತೆ ಅಂದರೆ, ವೇಗವಾಗಿ ಓಡುತ್ತದೆ, ರನ್ಸ್ ಕ್ವಿಕ್ಲಿ. ಕ್ವಿಕ್ಲಿ ಅನ್ನೋದು ಏನು? ಕ್ರಿಯಾ ವಿಶೇಷಣ. ಅಲ್ಲಿ ಕ್ರಿಯೆ ಏನೋ ಆಗ್ತಾ ಇದೆ, ಹೇಗೆ ಆಗ್ತಿದೆ? ವೇಗವಾಗಿ ಆಗ್ತಾ ಇದೆ. ಇನ್ನು ತುಂಬ ಎತ್ತರದ ಮಗು, ವೆರಿ ಟಾಲ್ ಚೈಲ್ಡ್, ವೆರಿ ಅನ್ನೋದು ತುಂಬ, ಅದು ಕೂಡ ಏನು ಅಡ್ಜೆಕ್ಟಿವ್ ಬರುತ್ತೆ. ಇನ್ನೊಂದು ಕ್ರಿಯಾ ವಿಶೇಷಣ, ತುಂಬ ನಿಧಾನವಾಗಿ ಮಾತಾಡ್ತಾಳೆ, ಸ್ಪೀಕ್ಸ್ ಟೂ ಸಾಫ್ಟ್ಲಿ. ಟೂ ಅನ್ನೋದು ತುಂಬ ನಿಧಾನವಾಗಿ. ಸೊ ಇದರಿಂದ ಯಾವಾಗ, ಹೇಗೆ, ಎಲ್ಲಿ, ಎಷ್ಟು ಅನ್ನುವಂತಹ ಮಾಹಿತಿಯನ್ನು ಇದು ಅಡ್ವರ್ಬ್ ಕೊಡುತ್ತೆ. ಹಾಗಾಗಿ an adverb modifies a verb, an adjective or another adverb. They often tell us how, when, where or to what extent something happens ಅಂತ. ಸೊ ನಾನು ಆವಾಗಲೇ ಕನ್ನಡದಲ್ಲಿ ಹೇಳಿರೋದನ್ನು ನಾನು ಇವಾಗ English ನಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಿದ್ದೀನಿ ಅಷ್ಟೇ. ಸೊ ನೆಕ್ಸ್ಟು ಎಂಟನೇ ಒಂದು ಪ್ರಶ್ನೆಯನ್ನು ನೋಡೋದಾದರೆ, select the sentence with a plural subject ಅಂತ ಕೇಳಿದ್ದಾರೆ. ಸೊ ಸಿಂಗ್ಯುಲರ್, ಪ್ಲೂರಲ್, ಕನ್ನಡದಲ್ಲಿ ನಾವು ಏಕವಚನ, ಬಹುವಚನ ಅಂತ ಹೇಳ್ತೀವಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ.
ಸೊ ಇಲ್ಲಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೋಬೇಕು. ಪ್ಲೂರಲ್ ಇರುವಂತಹ ಒಂದು ಸೆಂಟೆನ್ಸ್ನ ನಾವು ಆಯ್ಕೆ ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿದ್ರೆ ಆಯ್ಕೆಗಳನ್ನು ಎಲ್ಲವೂ ಪ್ಲೂರಲ್ ಅನ್ನೋ ಥರ ಅನಿಸುತ್ತೆ, ಬಟ್ ಎಲ್ಲವೂ ಪ್ಲೂರಲ್ ಅಲ್ಲ. The cat naps, my sister reads, the cars zoom by, he walks fast. So ಯಾವ್ದಿರ್ಬೋದು ಹಾಗಾದರೆ ಇಲ್ಲಿ ಪ್ಲೂರಲ್ಲು? ಎಸ್, ಆಯ್ಕೆ 3 the cars zoom by ಅನ್ನೋದು ಪ್ಲೂರಲ್ ಆಗುತ್ತೆ. ಸೊ ನಮ್ಮ ಮೊದಲಿಗೆ ನಾವು ಅರ್ಥ ಮಾಡ್ಕೋಬೇಕು ಪ್ಲೂರಲ್ ಅಂದರೆ ಏನು ಅಂತ. A plural subject refers to more than one person, place, thing or idea. ಅಂದರೆ ಒಂದಕ್ಕಿಂತ ಹೆಚ್ಚು ವ್ಯಕ್ತಿ ಅಥವಾ ವಸ್ತುಗಳ ಬಗ್ಗೆ ಇರ್ತಕ್ಕಂತಹ ಒಂದು ವಾಕ್ಯ ಆಗಿರುತ್ತೆ ಪ್ಲೂರಲ್ ಅಂತ ಅಂದರೆ. The cars is a plural subject, ಕಾರುಗಳು, ಸೊ ಅದು ಪ್ಲೂರಲ್ಸ್ ಆಗುತ್ತೆ. And the verb zoom correctly agrees with it. So option A ಏನಿದೆ, the cat naps, and option B my sister reads, and option D he walks fast. ಇದೆಲ್ಲ ಏನಿದೆ ಅಲ್ಲ have singular subjects. So cat, sister, he ಇದೆಲ್ಲವೂ ಕೂಡ ಸಿಂಗ್ಯುಲರ್ ಆಗುತ್ತೆ. ಸೊ ಕಾರ್ಸ್ ಮಾತ್ರ ಏನಾಗುತ್ತೆ, ಪ್ಲೂರಲ್ ವರ್ಡ್ ಆಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ the cars zoom by ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ ನೋಡಿ, what is the plural form of tooth ಅಂತ ಕೇಳಿದ್ದಾರೆ. ಸೊ ಪ್ಲೂರಲ್ ಅಂದರೆ ಅವಾಗಲೇ ಹೇಳಿದೆ ನಾನು, ಬಹುವಚನ. ಟೂತ್ ಅಂತ ಏನಿದೆ ಅಲ್ಲ, ಇದರ ಒಂದು ಬಹುವಚನ ಏನು ಅಂತ ಕೇಳಿದ್ದಾರೆ. ಆಯ್ಕೆಗಳು ನೋಡಿ, ಟೂತ್ಸ್, ಟೀತ್, ಟೀತ್ಸ್, ಟೂತ್ಸ್ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನು ಹಾಗಾದರೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಯ್ಕೆ 2 teeth is the right answer. So ಇಲ್ಲಿ ಟೂತ್ನ ಪ್ಲೂರಲ್ ಫಾರ್ಮ್ ಕೇಳಿದಾಗ ಟೀತ್ ಅನ್ನೋದು ಆನ್ಸರ್ ಆಗುತ್ತೆ. So the plural form of tooth is teeth. This is an irregular plural noun. ಅಂದರೆ ಇದಕ್ಕೇನು ಹೇಳ್ತಾರೆ, ಇರ್ರೆಗ್ಯುಲರ್ ನೌನ್ ಅಂದರೆ ಅಸಾಮಾನ್ಯ ನಾಮಪದ ಆಗಿರುತ್ತೆ. ಸಾಮಾನ್ಯವಾಗಿ ಎಸ್ ಅಥವಾ ES ಏನು ಸೇರಿಸ್ತಾರೆ ಅದನ್ನು ಇಲ್ಲಿಗೆ ಸೇರಿಸ್ತಕ್ಕಂತಹ ಒಂದು ನಿಯಮ ಇರೋದಿಲ್ಲ. ಸೊ ಇಲ್ಲಿ ಟೂತ್ ಅನ್ನೋದು ಬಹುವಚನ ರೂಪ ಟೀತ್ ಆಗಿರುತ್ತೆ. ಟೂತ್ ಅನ್ನುವಂತಹ ಪದದ ಬಹುವಚನ ರೂಪ ಟೀತ್ ಆಗಿರುತ್ತೆ. ಟೀತ್ ಅಂದರೆ ಹಲ್ಲುಗಳು, ಟೂತ್ ಅಂದರೆ ಹಲ್ಲು. ಫಾರ್ ಎಕ್ಸಾಂಪಲ್ ಒನ್ ಟೂತ್ ಅಂದರೆ ಒಂದು ಹಲ್ಲು, ಟೂ ಟೀತ್ ಅಂದರೆ ಎರಡು ಹಲ್ಲುಗಳು. ಸೊ ಟೂತ್ಸ್ ಅನ್ನೋದು ಇಲ್ಲಿ ಈ ವರ್ಡ್ ಏನಿದೆ ಇದು ತಪ್ಪಾಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆಪ್ಷನ್ 2 ಟೀತ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. So option 2 tooth is right answer. Next question ನೋಡಿ, ಇಲ್ಲಿ 10ನೇ ಪ್ರಶ್ನೆ, ಚೂಸ್ the correct spelling ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಸ್ಪೆಲ್ಲಿಂಗ್ಸ್ನ ನಾವು ಹೇಳಬೇಕು, ಯಾವ ಸ್ಪೆಲ್ಲಿಂಗ್ ಕರೆಕ್ಟ್ ಆಗಿದೆ ಅಂತ. ಸೊ ಆಯ್ಕೆ 1, 2, 3, 4 ಆಯ್ಕೆಗಳನ್ನ ಕೊಟ್ಟು ಕೇಳಿದ್ದಾರೆ. ಇದು ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ ಆಯ್ಕೆ 2 ನೋಡಿ, ಬಿಲೀವ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಬಿಲೀವ್ ಅಂತಂದ್ರೆ ಏನು ಹಾಗಾದ್ರೆ? ಬಿಲೀವ್ ಅಂತ ಹೇಳಿದ್ರೆ ಯಾರನ್ನಾದರೂ ಯಾವುದನ್ನಾದರೂ ಸತ್ಯ ಅಂತ ಹೇಳಿ ನಂಬುವುದು ಅಥವಾ ನಂಬಿಕೆ ಇಡೋದು ಅಂತ. ಫಾರ್ ಎಕ್ಸಾಂಪಲ್ಸ್ ಇವಾಗ I believe in God ಅಂದರೆ ನಾನು ದೇವರನ್ನು ನಂಬ್ತೀನಿ ಅಂತ. She believes in hard work ಅಂದರೆ ಅವಳು ಕಠಿಣ ಪರಿಶ್ರಮದಲ್ಲಿ ನಂಬಿಕೆಯನ್ನು ಇಟ್ಟಿದ್ದಾಳೆ ಅಂತ. ಸೊ ಬಿಲೀವ್ ಅನ್ನುವಂತಹ ಒಂದು ಪದದ ಸರಿಯಾದ ಸ್ಪೆಲ್ಲಿಂಗ್ ಬಂದು BELIEVE ಅನ್ನೋದು. ಆಪ್ಷನ್ ಸೆಕೆಂಡ್ ಏನಿದೆಲ್ಲ ಅದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 11ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. So which word is a preposition in the girl walk through the park ಅಂತ ಇದೆ. ಅಂದರೆ ಯಾವ ಪದ ಸಂಬಂಧ ಸೂಚಕ ಪದ ಆಗಿದೆ ಈ ಒಂದು girl walked through the park ಅಂತ ಸೆಂಟೆನ್ಸಲ್ಲಿ ಸಂಬಂಧ ಸೂಚಕ ಪದ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಏನಿರ್ಬೋದು ಹಾಗಾದರೆ ಆನ್ಸರು? ಆಯ್ಕೆಗಳನ್ನ ನೋಡ್ಬೇಡ ಫಸ್ಟು. ಗರ್ಲ್ ವಾಕ್ಡ್ ಹಾಗೆ ಥ್ರೂ ಪಾರ್ಕ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಯಾವುದಿದ್ರಲ್ಲಿ ಸಂಬಂಧ ಸೂಚಕ ಪದ? ಎಸ್, ಆಯ್ಕೆ 3, through is the preposition. So ನಾನು ಆಗಲೇ ಹೇಳಿದೆ, ಪ್ರಿಪೋಸಿಷನ್ ಅಂತ ಹೇಳಿದ್ರೆ ಇದು ಒಂದು ಸಂಬಂಧ ಸೂಚಕ ಪದ ಆಗಿರುತ್ತೆ. ಸೊ ಒಂದು ನಾಮಪದ, ನೌನ್ ಅಥವಾ ಪ್ರೊನೌನ್, ನಾಮಪದ ಮತ್ತು ಸರ್ವನಾಮ ಮತ್ತು ಇತರ ಪದಗಳ ನಡುವಿನ ಸಂಬಂಧವನ್ನು ತೋರಿಸುತ್ತೆ ಈ ಒಂದು ಪ್ರಿಪೊಸಿಷನ್. ಅಂದರೆ the girl, ಇಲ್ಲಿ ನೋಡಿದಿ, the girl walked through the park ಅಂತ ಏನಿದೆ ಅಲ್ಲ, ಸೊ ಈ ಒಂದು ವಾಕ್ಯದಲ್ಲಿ ಗರ್ಲ್ ಅನ್ನೋದೇನಿದೆ ಇದು ನೌನ್. ಸೊ ಒಂದು ಸಬ್ಜೆಕ್ಟ್, ನೌನ್ ಅನ್ನೋದು ಒಂದು ಸಬ್ಜೆಕ್ಟ್ ಆಗಿರುತ್ತೆ, ಆ ಹೆಣ್ಣು ಮಗು ಅನ್ನೋದೇ ಒಂದು ವಿಚಾರ. ಸೊ ಗರ್ಲ್ ಏನು ಮಾಡ್ತಾ ಇದ್ದಾಳೆ? ವಾಕ್ ಮಾಡ್ತಾ ಇದ್ದಾಳೆ, ಅಲ್ಲಿ ಒಂದು ಕ್ರಿಯೆ ಆಗ್ತಾ ಇದೆ, that is verb. So ಕ್ರಿಯೆ ವರ್ಬ್, ನೌನ್ ಅನ್ನೋದು ಗರ್ಲ್, ವರ್ಬ್ ಅನ್ನೋದು ವಾಕ್ಡ್. ಸೊ ಥ್ರೂ ಅನ್ನೋದು ಸಂಬಂಧ ಸೂಚಕ, ಅವರು ಯಾವ ದಾರಿ ಮುಖಾಂತರ ಹೋಗ್ತಾ ಇದ್ದಾಳೆ ಅನ್ನೋದನ್ನ ಇಂಡಿಕೇಟ್ ಮಾಡ್ತಾ ಇದ್ದಾರೆ. ಯಾವ ದಾರಿ ಮುಖಾಂತರ? The park. ಇಲ್ಲಿ ದ ಅನ್ನೋದು ಏನಿದೆ ಅಲ್ಲ, ಇದು ಕೂಡ ನೌನ್ ಆಗುತ್ತೆ. ಸೊ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಥ್ರೂ ಅನ್ನೋದು ಸಂಬಂಧ ಸೂಚಕ ಪದ, ಅಂದರೆ ಅವಳು ಉದ್ಯಾನವನದ ಮೂಲಕ ನಡೆದಳು ಅನ್ನೋದನ್ನ ತೋರಿಸ್ತಾ ಇದೆ. ಹೀಗಾಗಿ through is the preposition. So ಇದನ್ನೇ ನಾನು English ಲ್ಲಿ ಹೇಳ್ತೀನಿ. Preposition shows the relationship between a noun, pronoun and other words, often indicating direction, location or time. Through indicates the direction of walking relative to the park. So girl and park are nouns and walked is a verb. So ಅದನ್ನೇ ನಾನು ಕನ್ನಡದಲ್ಲಿ ಅವಾಗಲೇ ಹೇಳಿದ್ದು. ಸೊ ಗರ್ಲ್ ಅನ್ನೋದು ಏನು, ಗರ್ಲ್ ಆ್ಯಂಡ್ ಪಾರ್ಕ್ ನೌನ್, ಒಂದು ನಾಮಪದ, ಒಂದು ಸಬ್ಜೆಕ್ಟ್, ಆ್ಯಂಡ್ ವಾಕ್ಡ್ ಅನ್ನೋದು ಒಂದು ವರ್ಬ್ ಆಗಿರುತ್ತೆ. ಸೊ ಥ್ರೂ ಅನ್ನೋದು ಪ್ರಿಪೋಸಿಷನ್ ಆಗಿರುತ್ತೆ, ಸಂಬಂಧ ಸೂಚಕ ಪದ ಆಗಿರುತ್ತೆ. ಸೊ ಆಯ್ಕೆ 3 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 12ನೇ ಒಂದು ಪ್ರಶ್ನೆ, what is the past tense of the verb see? So see ಅನ್ನೋದು ಒಂದು ವರ್ಬ್ ಆಯಿತಾ, ನೋಡೋದು ಒಂದು ವರ್ಬ್, ಒಂದು ಕ್ರಿಯಾಪದ ಅದು. ಸೊ ಅದರ ಒಂದು ಪಾಸ್ಟ್ ಟೆನ್ಸ್ ಕೇಳಿದ್ದಾರೆ ಆಯಿತಾ. ಪಾಸ್ಟ್ ಟೆನ್ಸ್ ಅಂದರೆ ಏನು? ಟೆನ್ಸಸ್ ಗೊತ್ತಲ್ವಾ? ಪಾಸ್ಟ್ ಟೆನ್ಸು ಕನ್ನಡದಲ್ಲಿ ನಾವು ಪಾಸ್ಟ್ ಟೆನ್ಸ್ನ ಭೂತಕಾಲ ಅಂತ ಹೇಳಿ ಕರಿತೀವಿ, ಪ್ರೆಸೆಂಟ್ ಟೆನ್ಸ್ನ ವರ್ತಮಾನ ಕಾಲ ಅಂತ ಹೇಳಿ ಕರಿತೀವಿ, ಆ್ಯಂಡ್ ಫ್ಯೂಚರ್ ಟೆನ್ಸ್ನ ಭವಿಷ್ಯತ್ ಕಾಲ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಸಿ ಅನ್ನುವಂತಹ ಪದದ ಪಾಸ್ಟ್ ಟೆನ್ಸ್ನ ಕೇಳಿರೋದ್ರಿಂದ ಆಯ್ಕೆಗಳನ್ನ ನೋಡಿ, ಸೀಡ್, ಸಾ, ಸೀನ್, ಸೀಯಿಂಗ್ ಅಂತ ಇದೆ. ಆನ್ಸರ್ ಏನು ಹಾಗಾದರೆ ಈ ಒಂದು ಸಿ ಪದದ ಪಾಸ್ಟ್ ಟೆನ್ಸ್ ಅಂತ ಅಂದಾಗ option 2 saw is the past tense of see ಅಂತ ಹೇಳ್ಬೋದು. So the past tense of the irregular verb see is saw. ಇಲ್ಲಿ ಸೀನ್ ಅಂತ ಒಂದು ವರ್ಡ್ ಇದೆ. Seen is the past participle used with auxiliary verb. For example, have seen ಅಂತ ಹೇಳಲ್ವಾ? ಸೊ ಹಾಗೆ ಸೊ ಸಿ ಅನ್ನುವಂತಹ ಪದದ ವರ್ಬ್ ಏನೋ ಪಾಸ್ಟ್ ಟೆನ್ಸ್ ಕೇಳಿದ್ರೆ ಸಾ ಅನ್ನೋದು ಆನ್ಸರ್ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ English ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.